ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿಮ್ಮ ಹೆಸರು I ಅಕ್ಷರದಿಂದ ಪ್ರಾರಂಭವಾದರೆ ಸಂಖ್ಯಾಶಾಸ್ತ್ರ ಹಾಗೂ ಜ್ಯೋತಿಷ್ಯ ನಿಮ್ಮ ಬಗ್ಗೆ ಏನ್ ಹೇಳುತ್ತೆ, ನಿಮ್ಮ ಸ್ವಭಾವವನ್ನ ಇದು ಹೇಗೆ ತೆರೆದಿಡುತ್ತೆ ಅನ್ನೋ ವಿವರಣೆ ಈ ವಿಡಿಯೋದಲ್ಲಿದೆ. ಅಕ್ಷರ I ಸಂಖ್ಯಾಶಾಸ್ತ್ರೀಯವಾಗಿ ಸಂಖ್ಯೆ ಒಂದು ವರ್ಗದಲ್ಲಿ ಬರುತ್ತೆ. ಒಂದು ಅನ್ನೋದು ಸೂರ್ಯನಿಂದ ಆಳಲ್ಪಡೋ ಪ್ರಬಲ ಸಂಖ್ಯೆ. ಸೂರ್ಯನಿಗೆ ಗ್ರಹಗಳಲ್ಲಿ ರಾಜನ ಸ್ಥಾನಮಾನವನ್ನ ನೀಡಲಾಗುತ್ತೆ. ಇದಲ್ಲದೆ ಇವರು ಹುಟ್ಟು ನಾಯಕರು ಮತ್ತು ಶಕ್ತಿಶಾಲಿಗಳು ಕೂಡ. ಅವರ ಮೊದಲ ಹೆಸರಿನ ಅಕ್ಷರ I ಹೊಂದಿರುವವರು ಸೂರ್ಯನಂತೆ ಅದೇ ಉರಿತಾ ಇರುವ ಗುಣಗಳನ್ನು ಹೊಂದಿರ್ತಾರೆ. ಈ ಜನರಲ್ಲಿ ನಾಯಕತ್ವ ಕೌಶಲ್ಯಗಳು ಪ್ರಬಲವಾಗಿವೆ. ಸೂರ್ಯನು ಅವರ ಜಾತಕದಲ್ಲಿ ಬಲವಾಗಿದ್ದರೆ ಈ ಗ್ರಹದ ಅನುಗ್ರಹದಿಂದ ಮತ್ತು ಆತ್ಮವಿಶ್ವಾಸದಿಂದ ಮುಂದುವರಿಯೋದಕ್ಕೆ ಮತ್ತು ಅವರ ಗುರಿ ಮತ್ತು ಮಹತ್ವಾಕಾಂಕ್ಷೆಗಳನ್ನು ಪೂರೈಸಲು ಹೆಚ್ಚುವರಿ ಪ್ರೋತ್ಸಾಹ ನೀಡುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ I ಅಕ್ಷರ ಕೃತಿಕಾ ನಕ್ಷತ್ರವನ್ನು ಸಂಕೇತಿಸುತ್ತೆ. ಆಳುವ ಭಗವಂತ ಸೂರ್ಯ. ಕೃತಿಕಾ ತೀಕ್ಷ್ಣತೆ ಮತ್ತು ಉರಿತಾ ಇರೋ ಮನೋಧರ್ಮದಂತಹ ಗುಣಲಕ್ಷಣಗಳನ್ನು ಸಹ ಪ್ರತಿನಿಧಿಸುತ್ತೆ. ಇದು ಸ್ಥಳೀಯರಿಗೆ ಜೀವನದಲ್ಲಿ ಯಶಸ್ವಿಯಾಗಲು ಅವರ ಮನೋಧರ್ಮದಲ್ಲಿ ಅದೇ ತೀಕ್ಷ್ಣತೆಯನ್ನು ನೀಡುತ್ತೆ. ಖ್ಯಾತಿ ಮತ್ತು ಮನ್ನಣೆ ಕೂಡ ಈ ಗುಣಲಕ್ಷಣಗಳಲ್ಲಿ ಕಾಣಸಿಗುತ್ತೆ ಮತ್ತು ಆದ್ದರಿಂದ ಯಾರ ಹೆಸರುಗಳು I ಅಕ್ಷರದಿಂದ ಪ್ರಾರಂಭವಾಗುತ್ತೋ ಅವರು ಯಾವುದೇ ಕೆಲಸದಲ್ಲಿ ಖ್ಯಾತಿ ಮತ್ತು ಮನ್ನಣೆಯನ್ನ ಕಾಣಬಹುದು. ಆದ್ದರಿಂದ ಅವರು ಸೃಜನಶೀಲ ಪ್ರತಿಭೆಗಳಿಗೆ ಸಂಬಂಧಿಸಿದ ವೃತ್ತಿ ಜೀವನಕ್ಕೆ ಪ್ರವೇಶಿಸಬಹುದು, ಉತ್ತಮ ವೈದ್ಯರಾಗಬಹುದು ಅಥವಾ ರಕ್ಷಣಾ ಸೇವೆಗಳು ಮತ್ತು ಸರ್ಕಾರಿ ವ್ಯವಸ್ಥೆಗಳಲ್ಲಿ ಉನ್ನತ ಸ್ಥಾನಗಳಿಗೆ ಏರಬಹುದು. ಕೃತಿಕಾವನ್ನ ಪ್ರತಿನಿಧಿಸೋ ರಾಶಿಚಕ್ರ ಚಿಹ್ನೆ vrishabha. ಇದು ಗಟ್ಟಿತನದ ಜೊತೆಗೆ ಜನರಿಗೆ ಸ್ಥಿರತೆಯನ್ನ ತರುತ್ತೆ. ಆದರೆ ಇದು ಕಾಲಕಾಲಕ್ಕೆ ಹಠಮಾರಿತನಕ್ಕೆ ತಿರುಗಬಹುದು. ಶುಕ್ರನು vrishabha ರಾಶಿಯ ಮೇಲೆ ಆಳ್ವಿಕೆ ನಡೆಸ್ತಾನೆ. ಈ ಜನರಿಗೆ ಉನ್ನತ ಜೀವನದ ಆಮಿಷವನ್ನ ತರ್ತಾನೆ. ಸುಂದರವಾದ ವಸ್ತುಗಳ ಪ್ರೀತಿ ಮತ್ತು ಜೀವನದಲ್ಲಿ ಶ್ರೀಮಂತಿಕೆಯಿಂದ ಬದುಕೋದು ಈ ಜನರಲ್ಲಿ ಬಲವಾದ ಬಯಕೆ. I ಹೆಸರಿನ ಮೊದಲ ಅಕ್ಷರವಾಗಿ ಹೊಂದಿರುವವರು ಜೀವನವನ್ನ ಜವಾಬ್ದಾರಿಯುತವಾಗಿ ಬದುಕೋದಕ್ಕೆ ಇಷ್ಟಪಡ್ತಾರೆ ಮತ್ತು ಸಾಮಾನ್ಯವಾಗಿ ಕಾಳಜಿಯುಳ್ಳ ಮನೋಧರ್ಮವನ್ನ ಹೊಂದಿರ್ತಾರೆ. ಅವರು ತಮ್ಮ ಮಾತು ಮತ್ತು ಕಾರ್ಯಗಳಿಂದ ಇತರರನ್ನ ನೋಯಿಸೋದನ್ನ ತಡೀತಾರೆ. ಅದಕ್ಕಾಗಿಯೇ ಅವರು ಪ್ರೀತಿಯಲ್ಲಿ ಕಾಳಜಿಯುಳ್ಳ ಮತ್ತು ನಿಷ್ಠಾವಂತ ಸಂಗಾತಿಯಾಗ್ತಾರೆ. ಅವರು ಯಶಸ್ವಿಯಾಗೋ ಸಾಮರ್ಥ್ಯವನ್ನ ಹೊಂದಿದ್ರೂ ಕೂಡ ಅವರು ಅದ್ಧೂರಿಯಾಗಿ ಖರ್ಚು ಮಾಡಲು ಇಷ್ಟಪಡ್ತಾರೆ ಮತ್ತು ಇದು ಕೆಲವೊಮ್ಮೆ ಅವರನ್ನ ದಿವಾಳಿಯಾಗಿ ಮಾಡಬಹುದು.
ಇವರಲ್ಲಿ ಯಶಸ್ವಿಯಾಗುವ ಬಯಕೆ ತುಂಬಾ ಪ್ರಬಲವಾಗಿದೆ. ಅವರು ತುಂಬಾ ವೇಗವಾಗಿ ಓಡಬಹುದು. ತಮ್ಮ ದೃಢತೆ ಮತ್ತು ನಿರ್ಣಯದಿಂದ ಜಗತ್ತನ್ನ ಮುನ್ನಡೆಸುವ ಮತ್ತು ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಸಾಮಾನ್ಯವಾಗಿ ಈ ಜನರು ಯಶಸ್ವಿ ಜೀವನದಿಂದ ಆಶೀರ್ವದಿಸಲ್ಪಡ್ತಾರೆ. ಸಕಾರಾತ್ಮಕ ಲಕ್ಷಣಗಳು ಹೊಂದಿದ್ರೂ ಇವರಲ್ಲಿ ಕೆಲವೊಂದು ದೌರ್ಬಲ್ಯತೆಗಳು ಇರಬಹುದು. ಉದಾಹರಣೆಗೆ, ಅವರ ಸ್ವಾತಂತ್ರ್ಯ ಮತ್ತು ಸ್ವಾವಲಂಬನೆ ಕೆಲವೊಮ್ಮೆ ಹಠಮಾರಿತನವಾಗಿ ಬದಲಾಗಬಹುದು, ಬದಲಾವಣೆಗೆ ಒಗ್ಗದಂತೆ ಮಾಡುತ್ತೆ. ಅವರು ಸಾಮಾಜಿಕ ಕೂಟಗಳಲ್ಲಿ ಅಂತರವನ್ನು ಕಾಯ್ದುಕೊಳ್ಳಬಹುದು ಮತ್ತು ದೂರವಿರಬಹುದು. ಹೊಸ ಸಂಪರ್ಕಗಳನ್ನು ಮಾಡಲು ಅವರಿಗೆ ಕಷ್ಟವಾಗುತ್ತೆ. ಇದಲ್ಲದೆ ಅವರ ಬಲವಾದ ಅಂತಃಪ್ರಜ್ಞೆ ಮತ್ತು ಅವರ ವೈಯಕ್ತಿಕ ತೀರ್ಪಿನ ಮೇಲೆ ಅವಲಂಬನೆಯು ಕೆಲವೊಮ್ಮೆ ಕಳಪೆ ನಿರ್ಧಾರಕ್ಕೆ ಕಾರಣವಾಗಬಹುದು. ವಿಶೇಷವಾಗಿ ಅವರು ತಮ್ಮ ಸಾಮರ್ಥ್ಯಗಳಲ್ಲಿ ತುಂಬಾ ವಿಶ್ವಾಸ ಹೊಂದಿದ್ದಾರೆ. ಅಂತಿಮವಾಗಿ ಅವರ ಮಾತಿನಲ್ಲಿ ಮೊಂಡು ಮತ್ತು ನೇರವಾದ ಪ್ರವೃತ್ತಿ ಕೆಲವೊಮ್ಮೆ ಇತರರಿಗೆ ನೋವನ್ನ ಉಂಟುಮಾಡುತ್ತೆ.